ಕಾಂಪಿಟೇಷನ್ ನಮ್ಮ ಒಂದೇ ಒಂದು ಆಗೋಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ಗೆ ಸುಳ್ಳು ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇದು ಕಂಟಿನ್ಯೂ ಆಗುತ್ತೆ. ಇವಾಗ ನೆಕ್ಸ್ಟ್ ಇದು ಕಂಟಿನ್ಯೂ ಆಗುತ್ತೆ. ಕಂಟಿನ್ಯೂಷನ್ ಅಲ್ಲಿ ನಿಮ್ಗೆ ಕೊಡ್ತೀವಿ, ಕೊಡ್ತೀನಿ ಮೇಡಮ್, ನೆಕ್ಸ್ಟ್ ಕೊಡ್ತೀನಿ. ತಿಪ್ಪೇಸ್ವಾಮಿ ನೆಕ್ಸ್ಟ್ ಬಂದಾಗ ಮೆಸೇಜ್ ಕೊಡಿ. ಹಾಂ, ಇಲ್ಲ, ಇದು ಗಾಡಿ ಇಲ್ಲ, ನಾನು ನೆಕ್ಸ್ಟ್ ನೀವು ಇದಾದ್ಮೇಲೆ ಬನ್ನಿ, ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಬನ್ನಿ. ಹ್ಞೂ ತಿಪ್ಪೇಸ್ವಾಮಿ.
ನೀವು ಯಾವ್ದೋ ಕಾರ್ದು ಒಂದು ಬಂದೈತೆ, ನೀವು ಐದು ಜನ ನೀವು ಸೈನ್ ಹಾಕೊಟ್ಟಿದ್ದೀರಿ, ಐದರಾಗ ಒಂದು ಸೆಲೆಕ್ಟ್ ಮಾಡ್ಬೇಕು. ಕೊಡಿ ಅಂತ ಐದು ಹಾಕೊಟ್ಟಿದ್ರಿ, ಈಗ ಈಗ ಐದನ್ನು ಕಳಿಸ್ತೀರಿ.
ಹಾಂ, ಇಲ್ಲಮ್ಮ, ಲೋನ್ಸ್ ಎಲ್ಲ ಆಗೋಯ್ತಮ್ಮ. ಲೋನು ಒಂದೇ ಆಗಿರೋದು ಅದು. ಕಾಂಪಿಟೇಷನ್ ನಮ್ಮ ಒಂದೇ ಒಂದು ಆಗೋಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ಗೆ ಸುಳ್ಳು ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇದು ಕಂಟಿನ್ಯೂ ಆಗುತ್ತೆ. ಇವಾಗ ನೆಕ್ಸ್ಟ್ ಇದು ಕಂಟಿನ್ಯೂ ಆಗುತ್ತೆ. ಕಂಟಿನ್ಯೂಷನ್ ಅಲ್ಲಿ ನಿಮ್ಗೆ ಕೊಡ್ತೀವಿ, ಕೊಡ್ತೀನಿ ಮೇಡಮ್, ನೆಕ್ಸ್ಟ್ ಕೊಡ್ತೀನಿ. ತಿಪ್ಪೇಸ್ವಾಮಿ ನೆಕ್ಸ್ಟ್ ಬಂದಾಗ ಮೆಸೇಜ್ ಕೊಡಿ. ಹಾಂ, ಇಲ್ಲ, ಇದು ಗಾಡಿ ಇಲ್ಲ, ನಾನು ನೆಕ್ಸ್ಟ್ ನೀವು ಇದಾದ್ಮೇಲೆ ಬನ್ನಿ, ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಬನ್ನಿ. ಹ್ಞೂ ತಿಪ್ಪೇಸ್ವಾಮಿ.
ನೀವು ಯಾವ್ದೋ ಕಾರ್ದು ಒಂದು ಬಂದೈತೆ, ನೀವು ಐದು ಜನ ನೀವು ಸೈನ್ ಹಾಕೊಟ್ಟಿದ್ದೀರಿ, ಐದರಾಗ ಒಂದು ಸೆಲೆಕ್ಟ್ ಮಾಡ್ಬೇಕು. ಕೊಡಿ ಅಂತ ಐದು ಹಾಕೊಟ್ಟಿದ್ರಿ, ಈಗ ಈಗ ಐದನ್ನು ಕಳಿಸ್ತೀರಿ.